ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಮಾಡುವ ಪ್ರಯೋಗದ ಹೆಸರು ದ್ರವ್ಯವು ಕಣಗಳಿಂದ ಮಾಡಲ್ಪಟ್ಟಿದೆ ಎಂದು ತಿಳಿಯುವುದು. ಬೇಕಾದ ಉಪಕರಣ ಬೀಕರ್, ಗ್ಲಾಸ್ ರಾಡ್, ಸ್ಪೆಚುಲಾ, ನೀರು ಹಾಗೂ ಉಪ್ಪು. ಮಾಡುವ ವಿಧಾನ: ಮೊದಲು ಒಂದು ಬೀಕರನ್ನು ತೆಗೆದುಕೊಂಡು ಅರವತ್ತು ಎಂ ಎಲ್ ನೀರಷ್ಟು ನೀರನ್ನು ಹಾಕೋಣ. ನೀರನ್ನು ಹಾಕಿದ ನಂತರ ಸ್ಪೆಚುಲಾ ಸಹಾಯದಿಂದ ಉಪ್ಪನ್ನು ಹಾಕೋಣ. ಈಗ ಗ್ಲಾಸ್ ರಾಡ್ ಸಹಾಯದಿಂದ ಉಪ್ಪನ್ನು ಮಿಶ್ರಣಗೊಳಿಸೋಣ. ಉಪ್ಪನ್ನು ನೀರಿನಲ್ಲಿ ಮಿಶ್ರಣಗೊಳಿಸಿದ ನಂತರ ನೀರಿನ ಮಟ್ಟವು ಸ್ವಲ್ಪ ಹೆಚ್ಚಾಯಿತು. ನಂತರ ಉಪ್ಪು ಕಾಣೆಯಾಯಿತು. ಹೀಗೆ ಆಗಲು ಕಾರಣವೇನು? ಈ ಪ್ರಯೋಗ ಮಾಡಿದ ನಂತರ ನಮ್ಮ ಮನಸ್ಸಿನಲ್ಲಿ ಹುಟ್ಟುವ ಪ್ರಶ್ನೆಗಳು: ನೀರು ನೀರು ಏಕೆ ಹೆಚ್ಚಾಯಿತು? ಉಪ್ಪು ಎಲ್ಲಿ ಮಾಯವಾಯಿತು? ಉಪ್ಪು ಎಲ್ಲಿ ಮಾಯವಾಯಿತೆಂದರೆ ನೀರಿನ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶ ಇರುವುದರಿಂದಾಗಿ ಉಪ್ಪು ಅಲ್ಲಿ ಹೋಗಿ ಸೇರಿತು. ಆಗ ನಮಗೆ ಉಪ್ಪು ಕಾಣದಂತಾಯಿತು. ನೀರಿನ ಮಟ್ಟ ಏಕೆ ಹೆಚ್ಚಾಯಿತೆಂದರೆ ಉಪ್ಪಿನ ದ್ರವ್ಯದ ದ್ರವ್ಯರಾಶಿ ಕಣದಿಂದಾಗಿ ನೀರಿನ ಮಟ್ಟ ಹೆಚ್ಚು ಆಗುವಂತೆ ಮಾಡಿತು. ಈ ಪ್ರಯೋಗದಿಂದ ನಾವು ದ್ರವ್ಯವು ಕಣಗಳಿಂದ ಮಾಡಲ್ಪಟ್ಟಿದೆ ಎಂದು ತಿಳಿದೆವು. ಧನ್ಯವಾದಗಳು.